ರಾಯರು ನಮ್ಮ ಪ್ರಾರ್ಥನೆಗಳನ್ನು ಕೇಳಿಸಿಕೊಳ್ಳಬೇಕಾದರೆ ನಾವು ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಿದರೆ ರಾಯರು ನಮಗೆ ಆದಷ್ಟು ಬೇಗ ಆಶೀರ್ವಾದ ಮತ್ತು ಪ್ರತಿಫಲವನ್ನು ನೀಡುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ಇವತ್ತು ತಿಳಿಯೋಣ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರೆಲ್ಲ ರಾಯರ ಬಳಿ ನಮ್ಮ ಪ್ರಾರ್ಥನೆಗಳನ್ನು ರಾಯರು ಕೇಳ್ತಾನೆ ಇಲ್ಲ ಅಂತ ಯಾವತ್ತಾದರೂ ಯೋಚಿಸಿದ್ದೀರಾ? ಈ ಥರದ ಯೋಚನೆ ತುಂಬ ಜನರಿಗೆ ಬರುತ್ತೆ. ಯಾಕಂದರೆ ಸಮಸ್ಯೆಗಳ ಬಗ್ಗೆ ರಾಯರ ಹತ್ರ ಎಷ್ಟೋ ಸಲ ಪ್ರಾರ್ಥನೆ ಮಾಡಿದರೂ ಕೂಡ ಆ ಸಮಸ್ಯೆಗಳು ಇದ್ದ ಹಾಗೆ ಇದೆ, ಬಗೆನೇ ಹರಿದಿಲ್ಲ ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಅದು ಯಾಕೆ, ಏನು ಮಿಸ್ಟೇಕ್ ಆಗಿದೆ ನಮ್ಮ ಕಡೆಯಿಂದ, ಏನಕ್ಕೆ ರಾಯರು ನಮಗೆ ಪ್ರತಿಫಲನ ಕೊಡ್ತಾ ಇಲ್ಲ, ನಮ್ಮ ಪ್ರಾರ್ಥನೆನ ಕೇಳ್ತಾ ಇಲ್ವಲ್ಲ, ನಮ್ಮ ಜೊತೆಗೆ ಇದ್ದಾರ ರಾಯರು, ಇಲ್ಲ ನಾನು ನಂಬಿರೋ ಅಂಥದ್ದು ಸತ್ಯನ ಸುಳ್ಳ ಅನ್ನೋ ಅಂಥ ಕನ್ಫ್ಯೂಷನು ತುಂಬ ಅಂದರೆ ತುಂಬ ಜನಕ್ಕೆ ಆಗಿರೋ ಟೈಮಲ್ಲಿ ನನಗೂ ಕೂಡ ಆ ಥರ ಅನುಭವ ಮತ್ತು ಪ್ರಶ್ನೆಗಳೆಲ್ಲ ನನಗೂ ಕೂಡ ಉಟ್ಕೊಂಡಿತ್ತು. ಅದಕ್ಕೆ ಏನು ಪರಿಹಾರ, ಏನಕ್ಕೆ ಆ ಥರ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಗೆ ನಾವು ಪ್ರಾರ್ಥನೆನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾವು ಆತನ ಹತ್ರ ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಮಾತಾಡ್ಬೋದು. ಅಂದರೆ ಯಾವ ರೀತಿ ಮಾತಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಮನಸ್ಸು ಬಿಚ್ಚಿ ಎಲ್ಲ ವಿಷಯಗಳನ್ನು ಹೇಳ್ಕೊಳ್ಳಬೇಕು. ಇವಾಗ ಬೇರೆಯವ್ರ ಹತ್ರ ಆಗಿರ್ಬೋದು, ಇಲ್ಲ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅಪ್ಪ ಅಮ್ಮನೂ ಆಗಿರ್ಬೋದು, ಅಥವಾ ಹೆಂಡ್ತಿ ಮಕ್ಳಿಗಾದ್ರೂ ಅಷ್ಟೇ, ಎಲ್ಲ ಟೈಮಲ್ಲೂ ಎಲ್ಲ ವಿಷಯನೂ ಕೂಡ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅದು ಹೇಳೋಕ್ಕಾಗೋದು ಮಾತ್ರ ಅದು ದೇವರು ಮುಂದೆನೇ ಕೂಡ. ಅದರಲ್ಲೂ ಒಬ್ರೊಬ್ರು ಆವಾಗಲೂ ಕೂಡ ಹೇಳಲ್ಲ, ಅರ್ಧಂಬರ್ಧ ವಿಷಯಗಳನ್ನ ಹೇಳ್ಕೊಂಡು ದೇವ್ರ ಹತ್ರ ಕೇಳ್ಕೊತಾರೆ. ಆ ಥರ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಲ್ಲಿ ಇರುವಂಥ ಪ್ರಶ್ನೆಗಳಾಗಿರ್ಬೋದು ಅಥವಾ ಸಮಸ್ಯೆಗಳಾಗಿರ್ಬೋದು, ಅಥವಾ ನೀವು ತಪ್ಪೇ ಮಾಡಿದರೂ ಕೂಡ ಡೈರೆಕ್ಟಾಗಿ ಧೈರ್ಯದಿಂದ ದೇವ್ರ ಹತ್ರ ಆದರೂ ಒಪ್ಕೊಳ್ಳಿ. ಇದರಿಂದ ನಿಮ್ಮ ಸಮಸ್ಯೆಗಳು ಎಷ್ಟು ಬೇಗ ಸಾಲ್ವ್ ಆಗುತ್ತೆ ಅಂದರೆ ಅದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಬೇಗ ಸಾಲ್ವ್ ಆಗುತ್ತೆ. ಅಷ್ಟೇ ಅಲ್ಲದೆ ನೀವು ಪ್ರಾರ್ಥನೆ ಮಾಡಬೇಕಾದ್ರೆ ಸರಿಯಾದ ವಿಧಾನದಲ್ಲಿ ಪ್ರಾರ್ಥನೆನ ಮಾಡಬೇಕು. ಅದು ಯಾವುದೆಂದರೆ, ನೀವು ಏನೇ ಬೇಡಿಕೊಳ್ಳೋದಾದ್ರೂ ಕೂಡ ಅದನ್ನ ದೇವ್ರ ಹೆಸ್ರಲ್ಲೇ ಬೇಡ್ಕೋಬೇಕು. ಇದನ್ನ ತಲೆಯಲ್ಲಿ ಇಟ್ಕೊಂಬಿಡಿ. ಸುಮ್ಮನೆ ಬೇಡಿಕೆ ಇಡೋದಾಗಿರ್ಬೋದು, ಅದು ಪ್ರಾರ್ಥನೆನ ಮಾಡ್ಕೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಮೊದಲಿಗೆ ನೀವು ಏನೇ ಬೇಡ್ಕೊಂಡ್ರು ಕೂಡ ದೇವ್ರ ಹೆಸ್ರನ್ನ ಉಪಯೋಗಿಸಿ ಉಪಯೋಗಿಸಿ ಬೇಡ್ಕೋಬೇಕು. ಈಗ ಎಕ್ಸಾಂಪಲ್ ಏನಂತಂದರೆ, ರಾಯರೇ ನೀವೇನು ಈ ಜೀವನನ ಕೊಟ್ಟಿರೋ ಅಂಥದ್ದು, ಈ ಜೀವನ ಇರೋದೇ ನಿಮಗೋಸ್ಕರ. ರಾಯರೇ, ನನ್ನ ಜೀವನದಲ್ಲಿ ಏನೆಲ್ಲ ನಡೀತಿದೆ ಅದೆಲ್ಲ ನಿಮಗೆ ಗೊತ್ತಿರೋ ಅಂಥದ್ದೇ, ನಾನೇನು ಹೇಳ್ಬೇಕಾಗಿಲ್ಲ ತಂದೆ, ನನಗೇನು ಕೊಡಬೇಕು ಅಂತ ಇರುತ್ತೆ ನನ್ನ ಜೀವನದಲ್ಲಿ ಅದನ್ನು ದಯಮಾಡಿ ಕರುಣಿಸು ತಂದೆ, ನನಗೇನು ಅವಶ್ಯಕತೆ ಇದೆ ಅದನ್ನು ಅಂತ ನೀವು ಕೇಳ್ಕೋಬೇಕು. ಅಂದರೆ ದೇವರಿಗೆ ಸಲ್ಲೋ ರೀತಿ ನೀವು ಕೇಳಬೇಕು. ಅದನ್ನು ಬಿಟ್ಬಿಟ್ಟು ದೇವರೇ ನನಗೆ ಮನೆ ಬೇಕು, ದೇವರೇ ನನ್ನ ಬ್ಯಾಂಕಲ್ಲಿ ಸಾಲ ಇದೆ ಅದನ್ನು ತೀರಿಸ್ಬೇಕು, ದೇವರೇ ನಂಗೆ ಇಷ್ಟೊಂದು ದುಡ್ಡು ಬೇಕು ಅಂತ ಕೇಳೋದಲ್ಲ, ಅಥವಾ ಬೆದರಿಕೆ ಹಾಕೋ ರೀತಿ ಕೇಳೋದಲ್ಲ, ಇದಾಗಲೇಬೇಕು ಅನ್ನೋ ರೀತಿ ಮಾತಾಡೋದಲ್ಲ. ಅಂದರೆ ದೇವರಿಗೆ ಅದು ಸಲ್ಲೋ ರೀತಿ ನೀವು ಮಾತಾಡಬೇಕು. ಆವಾಗಲೇ ಅದು ರಾಯರು ಹತ್ರ ಮುಟ್ಟೋ ಅಂಥದ್ದು. ಇನ್ನು ನಮಗೋಸ್ಕರ ಮಾಡಿದ ಎಲ್ಲ ವಿಷಯಗಳನ್ನು ಕೂಡ ನೆನಪಿಸ್ಕೊಂಡಾಗ ಈ ಪ್ರಾರ್ಥನೆನ ದೇವ್ರ ಹೆಸರಲ್ಲೇ ಮಾಡ್ತಿದ್ದೀನಿ ಅಂತ ನೀವು ತಿಳ್ಕೊಂಡು ಪ್ರಾರ್ಥನೆನ ಮಾಡಬೇಕು. ಲೈಫ್ಗೆ ಅವಶ್ಯಕತೆ ಇದ್ದರೂ ಕೂಡ ಇದು ದೇವ್ರ ಹೆಸರಲ್ಲೇ, ದೇವ್ರಿಗೋಸ್ಕರನೇ ನಾನು ಮಾಡ್ತಾ ಇದ್ದೀನಿ ಅನ್ನೋ ರೀತಿ ನೀವು ದೇವ್ರನ್ನ ಕೇಳ್ಕೋಬೇಕು. ಮತ್ತು ನಿಮ್ಮ ಹೃದಯದಿಂದ ಬರಬೇಕು ಆ ಮಾತುಗಳು, ಹೃದಯನ ಬಿಚ್ಚಿ ನೀವು ಮಾತಾಡಬೇಕು. ಮನಸ್ಸು ಬಿಚ್ಚಿ ಮಾತಾಡು ಅಂತ ಅಂತಾರಲ್ಲ, ಆ ರೀತಿ ನೀವು ಯಾವುದೇ ರೀತಿ ಮುಜುಗರ ಇಲ್ದೇನೆ, ಸಂಕೋಚ ಇಲ್ದೇನೆ ಫುಲ್ಲು ಮನ್ಸು ಬಿಚ್ಚಿ ಏನೇ ಇರ್ಬೋದು, ಕೆಟ್ಟದಾಗಿರ್ಬೋದು ಒಳ್ಳೇದಾಗಿರ್ಬೋದು, ಏನೇ ಆಗಿದ್ರು ದೇವ್ರ ಮುಂದೆ ಕೇಳ್ಕೊಂಬಿಡಿ. ಅದು ಆಗುತ್ತಾ ಬಿಡುತ್ತಾ ಸೆಕೆಂಡ್ರಿ, ಕೇಳ್ಕೊಂಡಾಗ ಒಂದು ಸಮಾಧಾನ ಸಿಗುತ್ತಲ್ವಾ, ತೃಪ್ತಿ ಸಿಗುತ್ತಲ್ವಾ, ಅದಕ್ಕೋಸ್ಕರನಾರು ನೀವು ಬೇಡ್ಕೊಳ್ಳಿ ಆ ರೀತಿ. ಇವಾಗ ಯಾವ ರೀತಿ ಅಂದರೆ, ಒಂದು ಮಗು ಅಪ್ಪ ಅಮ್ಮನ ಹತ್ರ ಯಾವ ರೀತಿ ಏನೇ ವಿಷಯ ಇದ್ರೂ ಕೂಡ ಎಲ್ಲ ವಿಷಯನೂ ಮನ್ಸು ಬಿಚ್ಚಿ ಮಾತಾಡುತ್ತಲ್ಲ, ಆ ರೀತಿ ನೀವು ಮಾತಾಡಬೇಕು ರಾಯರು ಹತ್ರ. ಮತ್ತು ಪ್ರಾರ್ಥನೆ ಅಂತಂದರೆ ಏನೋ ಯಾವಾಗಲೂ ಓದ್ಕೊಂಡು ಹೋಗೋ ರೀತಿ ಅಥವಾ ಬಾಯಿಪಾಠ ಮಾಡಿಕೊಂಡು ಪದೇ ಪದೇ ಅದನ್ನೇ ಹೇಳೋ ರೀತಿ ಮಾಡಬಾರ್ದು. ನೀವು ನಿಮ್ಮ ಸ್ವಂತ ಮಾತಲ್ಲಿ, ನಿಮ್ಮ ಹೃದಯ ಆಳದಿಂದ ಬರೋವಂಥ ಮಾತಲ್ಲಿ ನೀವು ಮನ್ಸು ಬಿಚ್ಚಿ ಪ್ರಾರ್ಥನೆನ ಮಾಡಿಕೊಂಡು ಬನ್ನಿ, ಆವಾಗ ನಿಮಗೇನೆ ವ್ಯತ್ಯಾಸ ಗೊತ್ತಾಗುತ್ತೆ. ಇನ್ನು ರಾಯರು ನಮ್ಮ ಪ್ರಾರ್ಥನೆಗಳನ್ನು ಕೇಳಿಸಿ ಕೊಡಬೇಕಾದ್ರೆ ನಾವು ಮನಸ್ಸಿನಿಂದ ಪ್ರಾರ್ಥನೆನ ಮಾಡಬೇಕು ರಾಯರು ಮುಂದೆ. ಆವಾಗ ಮಾತ್ರನೇ ರಾಯರು ನಮ್ಮ ಪ್ರಾರ್ಥನೆನ ಕೇಳಿಸ್ಕೊಳ್ಳೋದು. ಇದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಮತ್ತು ನೀವು ಪ್ರಾರ್ಥನೆ ಮಾಡಬೇಕಂದ್ರೆ ಏನೆಲ್ಲ ತಲೆಯಲ್ಲಿ ಇಟ್ಕೊಂಡು ಪ್ರಾರ್ಥನೆನ ಮಾಡಬೇಕು ಅನ್ನೋದಾದರೆ, ಅಗತ್ಯ ಇರೋ ವಿಷಯಗಳಿಗಾಗಿ ಮಾತ್ರ ಪ್ರಾರ್ಥನೆನ ಮಾಡಬೇಕು. ಅದು ಯಾವ ರೀತಿ ಅಂದರೆ, ನಿಮಗೆ ಮನೆ ಅವಶ್ಯಕತೆ ಇರುತ್ತಾ, ಮನೆ ಅವಶ್ಯಕತೆ ಇದ್ದರೆ ಮನೆ ಬಗ್ಗೆ ಕೇಳ್ಕೊಳ್ಳಿ, ಊಟದ ಬಗ್ಗೆ ಕೇಳ್ಕೊಳ್ಳಿ, ಬಟ್ಟೆ ಬರೆ ಬಗ್ಗೆ ಕೇಳ್ಕೊಳ್ಳಿ, ಅಗತ್ಯಕ್ಕೆ ಬೇಕಾಗಿರುವಂಥ ವಸ್ತುಗಳಾಗಿವೆ ಅಲ್ವಾ. ಇನ್ನು ಅದು ಬಿಟ್ಟು ನೀವು ಸರಿಯಾದ ನಿರ್ಧಾರಗಳನ್ನು ಮಾಡಲು ನನಗೆ ಬೇಕಾಗಿರುವಂಥ ಜ್ಞಾನನ, ವಿವೇಕನ ಕರುಣಿಸು ತಂದೆ, ಆ ಟೈಮ್ಗೆ ನಾನು ಕರೆಕ್ಟಾಗಿ ನಿರ್ಧಾರ ತೊಗೋಬೇಕು, ನನ್ನ ಲೈಫಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ಅಂತ ನೀವು ಕೇಳ್ಕೊಳ್ಳಿ. ಅಥವಾ ನಿಮ್ಮ ಲೈಫಲ್ಲಿ ಸಮಸ್ಯೆ ಇದೆ ಆಲ್ರೆಡಿ ಅಂದರೆ ಸಮಸ್ಯೆಯಿಂದ ಹೊರಗಡೆ ಬರಬೇಕಂದ್ರೆ ನನಗೊಂದು ಸರಿಯಾದ ದಾರಿಲಿ ಹೋಗೋ ರೀತಿ ನೀವು ದಾರಿನ ತೋರಿಸಿ ತಂದೆ, ಇಲ್ಲ ಸೂಚನೆನ ಕೊಡಿ ತಂದೆ ಅಂತ ಕೇಳ್ಕೋಬೇಕು. ಮತ್ತು ಏನೇ ಕಷ್ಟ ಬಂದರೂ ಕೂಡ ಅದನ್ನು ತಡ್ಕೊಳ್ಳೋ ಅಂಥ ಶಕ್ತಿ ಕೊಡಪ್ಪ, ಬಲ ಕೊಡಪ್ಪ ನನಗೆ ಅಂತ ಕೇಳ್ಕೋಬೇಕು. ಕಷ್ಟನೇ ಕೊಡಬೇಡ ತಂದೆ, ಸುಖವಾಗೇ ಇರಬೇಕು ಅಂತ ಕೇಳ್ಕೊಂಡ್ರು ಸಾಧ್ಯನೇ ಇಲ್ಲ. ಕಷ್ಟನ ನಮ್ಮನ್ನ ಗಟ್ಟಿ ಮಾಡುವಂಥದ್ದು, ಅದನ್ನು ತಲೆಯಲ್ಲಿ ಇಟ್ಕೋಬಿಡಿ. ಸುಖ ಯಾವತ್ತಿದ್ರೂ ಸ್ವಲ್ಪ ಹೊತ್ತು ಅಷ್ಟೇ ಬಿಟ್ಟು ಕಷ್ಟ ಕೊಡೋದು ಯಾವುದಕ್ಕೆ, ದೇವರು ಅಂದರೆ ಏನಕ್ಕಪ್ಪ ಇಷ್ಟೊಂದು ಕಷ್ಟ ಕೊಟ್ಟಿದ್ಯಾ ಅಂತ ಹೇಳ್ತಾರೆ ಜನರುಗಳು. ಕಷ್ಟ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಅದು ಬರೋ ಅಂಥದ್ದು ನಮ್ಮ ಜೀವನದಲ್ಲಿ ಅಂದರೆ ಅದು ನಮ್ಗೆ ಲೆಸನ್ ಆಗಿರುತ್ತೆ, ಅದನ್ನು ತಲೆಯಲ್ಲಿ ಇಟ್ಕೋಬಿಡಿ. ಅದರಿಂದ ದೇವರು ನಮ್ಮನ್ನ ಬಲ ಪಡಿಸ್ತಾ ಇದ್ದಾನೆ ಅಂತಲೇ ಅರ್ಥ. ಅದಕ್ಕೋಸ್ಕರ ನಮ್ಮ ಲೈಫಲ್ಲಿ ಏನೇ ಪ್ರಾಬ್ಲಮ್ಸ್ ಬಂದ್ರೂ ಅದನ್ನ ಸಾಲ್ವ್ ಮಾಡುವಂಥ ಶಕ್ತಿ ಕೊಡಪ್ಪ ನನಗೆ, ಧೈರ್ಯ ಕೊಡಪ್ಪ ಅಂತ ಕೇಳ್ಕೋಬೇಕು ನೀವು. ಮತ್ತು ಇನ್ನು ಕೆಲವು ವಿಷಯಗಳಲ್ಲಿ ದೇವರು ಸಹಾಯನೂ ಕೂಡ ಬೇಕಾಗುತ್ತೆ. ಎಲ್ಲ ವಿಷಯಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ನಮ್ಮಿಂದನೇ ಸಾಲ್ವ್ ಆಗ್ಬಿಡುತ್ತೆ ಅನ್ನೋದು ಸಾಧ್ಯ ಇಲ್ಲ. ಏನೇ ಕಷ್ಟ ಬಂದರೂ ಕೂಡ ಅದನ್ನ ತಡ್ಕೊಳ್ಳೋಂಥ ಶಕ್ತಿ ಕೊಟ್ಟು ಬಗೆಹರಿಯೋ ರೀತಿ ಮಾಡಬೇಕು ತಂದೆ, ನೀವೇನೇ ನನ್ನ ಜೀವನದಲ್ಲಿ ಅಂತ ನೀವು ಕೇಳ್ಕೊಂಡು ಬರಬೇಕು. ತಂದೆ ಪರಮಾತ್ಮ ಅಥವಾ ಭಗವಂತ ರಾಯರೇ, ಗುರು ರಾಘವೇಂದ್ರ ಸ್ವಾಮಿಗಳೇ ಅಂತ ರಾಯರು ಹೆಸರನ್ನ ಹೇಳ್ಕೊಂಡು ಹೇಳ್ಕೊಂಡು ನೀವು ಪ್ರಾರ್ಥನೆನ ಮಾಡಬೇಕು ಹೊರತು ನನಗೆ ಇದು ಕೊಡಪ್ಪ ಅದು ಕೊಡಪ್ಪ ಅಂತ ಕೇಳ್ಕೊಳ್ಳೋಕೆ ಹೋಗಬೇಡಿ. ನೀವು ಪ್ರಾರ್ಥನೆನ ಕರೆಕ್ಟ್ ರೀತಿಲಿ ಮಾಡಿದ್ರೆ ಅದು ರಾಯರಿಗೆ ಮುಟ್ಟೆ ಮುಟ್ಟುತ್ತೆ, ಅವರಿಗೆ ನಿಮಗೆ ಕೊಟ್ಟೆ ಕೊಡ್ತಾರೆ. ಇದನ್ನ ನೆನಪಲ್ಲಿ ಇಟ್ಕೊಂಡ್ಬಿಡಿ. ಬರೀ ನಮ್ಮ ಪ್ರಾರ್ಥನೆನ ಇಟ್ಬಿಟ್ಟು ದೇವರೇ ಇದು ನೆರವೇರ್ಸಪ್ಪ ಅದು ನೆರವೇರ್ಸಪ್ಪ ಅಂತ ಕೇಳ್ಕೊಳ್ಳೋದಲ್ಲ.
ನಿಮ್ಮ ತಪ್ಪುಗಳೇನಿರುತ್ತೋ ಅದಕ್ಕೆ ಕ್ಷಮೆನೂ ಕೂಡ ದೇವ್ರ ಮುಂದೆ ನೀವು ಕೇಳಲೇಬೇಕು. ಮತ್ತು ತಂದೆ, ನಿನ್ನ ಮೇಲಿರುವಂಥ ನಂಬಿಕೆನ ನನಗೆ ಹೆಚ್ಚು ಮಾಡಪ್ಪ, ಇನ್ನೂ ಕೂಡ ತುಂಬ ಜಾಸ್ತಿ ನಂಬಿಕೆನ ಹೆಚ್ಚು ಮಾಡು ತಂದೆ, ಈ ಕಷ್ಟದಿಂದ ನನ್ನ ಹೊರಗಡೆ ಬರ್ಸಿ ಅಂತಲೂ ನೀವು ಕೇಳ್ಕೋಬೇಕು. ನನ್ನಿಂದ ಏನೇ ತಪ್ಪಾಗಿದ್ರು ಕೂಡ ಅದಕ್ಕೆ ನನ್ನನ್ನು ಕ್ಷಮಿಸು ತಂದೆ ಅಂತ ಕೇಳ್ಬಿಟ್ಟೆ ನೀವು ಪ್ರಾರ್ಥನೆನ ಮಾಡಬೇಕಾಗಿರೋದು. ಮತ್ತು ನೀವು ನಿಮಗೋಸ್ಕರನೇ ಪ್ರಾರ್ಥನೆನ ಮಾಡಬೇಡಿ ಯಾವಾಗಲೂ ಕೂಡ. ನಿಮ್ಮ ಕುಟುಂಬಕ್ಕೋಸ್ಕರ ಮಾಡಿ, ನಿಮ್ಮ ಫ್ರೆಂಡ್ಸ್ಗೋಸ್ಕರ ಮಾಡಿ, ಅಥವಾ ನಿನ್ನ ಹಸ್ಬೆಂಡ್ ವೈಫ್ಗೋಸ್ಕರ ಮಾಡಿ, ಮಕ್ಳಿಗೋಸ್ಕರ ಮಾಡಿ. ಯಾರೋ ಫ್ಯಾಮಿಲಿಲಿ ಆ ಸಮಸ್ಯೆಲಿದ್ದಾರೆ ಅಥವಾ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತಂದರೆ ಅಯ್ಯೋ ನಮ್ಮನೇಲಿ ಏನಿಲ್ಲ ಬಿಟಾಕು ಅಂತ ಅಂದ್ಕೊಂಡು ತಲೆ ಕೆಡಿಸ್ಕೊಳ್ದೇನೆ ಇರೋಕ್ಕೆ ಹೋಗಬೇಡಿ. ಬೇರೆಯವ್ರಿಗೋಸ್ಕರ ಮಾಡಿರೋಂಥ ಪ್ರಾರ್ಥನೆ ರಾಯರಿಗೆ ಎಷ್ಟು ಬೇಗ ಮುಟ್ಟುತ್ತೆ ಅಂತಂದರೆ, ಅದು ರಾಯರಿಗೆ ಅಂತಲ್ಲ, ನೀವು ಇಷ್ಟ ದೇವ್ರಿಗೆ ಯಾರಿಗ್ಯಾರು ಮುಟ್ಟೆ ಮುಟ್ಟುತ್ತೆ. ಅಯ್ಯೋ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿದ್ರೆ ನನಗೇನು ಬರುತ್ತೆ ಫಲ ಅಂತಲೂ ಅನ್ಬೋದು. ನೀವು ತನಗೋಸ್ಕರ ಬಿಟ್ಟು ಬೇರೆಯವ್ರಿಗೋಸ್ಕರ ಕೇಳ್ಕೊತಾ ಇದ್ದಾನಲ್ಲ ನನ್ನ ಭಕ್ತ ಅಥವಾ ಭಕ್ತೆ ಅನ್ನೋದೇ ಇದು ದೇವ್ರಿಗೆ ಮುಟ್ಟೋ ಅಂಥದ್ದು. ಆವಾಗ ನೀವು ಕೇಳದೇ ಇರೋ ನಿಮ್ಮ ಜೀವನದಲ್ಲಿ ಎಲ್ಲ ಸಕ್ಸಸ್ ಸಿಗುತ್ತೆ. ಸ್ವಾರ್ಥಕ್ಕೋಸ್ಕರನೇ ಕೇಳ್ಕೊಳ್ಳೋದು ಅದನ್ನ ಮಾಡಬೇಡಿ. ನಿಸ್ವಾರ್ಥ ಸೇವೆನೇ ರಾಯರಿಗೆ ಬೇಗ ತಲುಪುವಂಥದ್ದು. ಇದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಮತ್ತು ದೇವರಿಗೆ ನೀವು ಪ್ರಾರ್ಥನೆ ಮಾಡೋದಕ್ಕಿಂತ ಮುಂಚೆ ಸಾರಿ ಮತ್ತು thanks ಎರಡೂ ಕೂಡ ಹೇಳಬೇಕು. ಸಾರಿ ಬಂದ್ಬಿಟ್ಟು ನಾನು ಏನೇ ತಪ್ಪು ಮಾಡಿದ್ರು ಅದಕ್ಕೆ ಕ್ಷಮಿಸು ತಂದೆ. Thanks ಬಂದ್ಬಿಟ್ಟು ನನ್ನ ಜೀವನದಲ್ಲಿ ಏನೇನೆಲ್ಲ ಕೊಟ್ಟಿದ್ಯಾ, ನನ್ನ ಜೀವನದಲ್ಲಿ ಏನೇನಿದೆ ಅದೆಲ್ಲ ನೀನು ಕೊಟ್ಟಿರೋ ಅಂಥದ್ದು ತಂದೆ, ಈ ಜೀವನನೇ ನೀನು ಕೊಟ್ಟಿರೋ ಅಂಥದ್ದು, ಈ ಜೀವನ ಇರೋದೇ ನಿನಗೋಸ್ಕರ ತಂದೆ ಅಂತ ಅಂದ್ಬಿಟ್ಟು ದೇವರಿಗೆ ಒಂದು ಥ್ಯಾಂಕ್ಸ್ನ ಹೇಳ್ಬೇಕು ರಾಯರಿಗೆ. ಆವಾಗಲೇ ರಾಯರು ಕೊಟ್ಟಿದ್ದಕ್ಕೆ ಆಗಿರ್ಬೋದು ಅಥವಾ ನಾವು ಪಡ್ಕೊಂಡಿರೋದಕ್ಕೆ ಆಗಿರ್ಬೋದು ಒಂದು ಅರ್ಥ ಸಿಗುವಂಥದ್ದು. ಇನ್ನು ನೀವು ಪ್ರಾರ್ಥನೆ ಮಾಡ್ತಾ ಇರ್ತೀರ, ಎಷ್ಟೋ ಸಲ ನಾವು ಪ್ರಾಮಾಣಿಕವಾಗಿಯೇ ಪ್ರಾರ್ಥನೆ ಮಾಡ್ತಾ ಇರ್ತೀವಿ, ತಕ್ಷಣವೇ ನಮಗೆ ಉತ್ತರ ಸಿಗದೇ ಇರ್ಬೋದು, ದೇವರು ನಮ್ಮ ಜೊತೆಲಿ ಇಲ್ವೇನೋ ಅಂತ ಅನ್ಕೋತೀವಿ. ಆ ಥರ ಖಂಡಿತ ಅನ್ಕೋಬೇಡಿ. ನಮ್ಮ ಪ್ರಾರ್ಥನೆಗಳಿಗೆ ತಕ್ಷಣ ಉತ್ತರ ಸಿಗದಿದ್ರೂ ಕೂಡ ಪ್ರಾರ್ಥನೆನ ಮಾಡ್ತಾ ಇರಿ. ಯಾವ ರೀತಿ ಪ್ರಾರ್ಥನೆ ಮಾಡ್ತಾ ಇರ್ಬೇಕಂದ್ರೆ ಪ್ರಾರ್ಥನೆ ಸಕ್ಸಸ್ ಆಗೋ ತನಕ ನೀವು ಬಿಡಬೇಡಿ. ಪಟ್ಟು ಹಿಡಿದು ನೀವು ಆ ಪ್ರಾರ್ಥನೆನ ಮಾಡಿ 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 ಅಷ್ಟು ತನಕ ಮಾಡಿ ಸಕ್ಸಸ್ನ ನೀವು ಮಾಡ್ಕೊಳ್ಳೇಬೇಕು. ರಾಯರ ಹತ್ರ ನಾವು ಪ್ರಾರ್ಥನೆ ಮಾಡುವಾಗ ಮನ ಬಿಚ್ಚಿ ನಮ್ಮೆಲ್ಲ ಅನಿಸಿಕೆ ಭಾವನೆಗಳನ್ನು ಹೇಳ್ಕೊಂಡು ನೀವು ಪ್ರಾರ್ಥನೆನ ಮಾಡ್ಕೋಬೇಕು. ಇನ್ನು ಪ್ರಾರ್ಥನೆಗಳು ದೇವ್ರು ಕೇಳ್ತಾನ ಇಲ್ವಾ ಯಾವತ್ತಾದರೂ ನೀವು ಯೋಚನೆ ಮಾಡಿರ್ಬೋದು. ಅಯ್ಯೋ ನಾನು ಇಷ್ಟೊಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನ್ನ ಸಮಸ್ಯೆ ಇನ್ನೂ ಬಗೆನೇ ಹರಿದಿಲ್ಲಪ್ಪ, ಹೀಗೆ ಇದೆ, ರಾಯರು ನಮ್ಮ ಪ್ರಾರ್ಥನೆ ಕೇಳ್ತಾ ಇದ್ದಾರೋ ಇಲ್ವೋ ಅಂತ ಕ್ವಶನ್ ನಿಮಗೆ ಉಟ್ಕೋಬೋದು. ಆ ಥರ ಆಗಿರುತ್ತೆ ಎಷ್ಟೋ ಜನಕ್ಕೆ. ಅದಕ್ಕೂ ಕೂಡ ತಲೆನ ಕೆಡ್ಸ್ಕೊಳ್ದೇನೆ ನಿಮ್ಮ ಪ್ರಾರ್ಥನೆನ ನಿಮ್ಮ ರೀತಿಯಲ್ಲಿ ಮಾಡಿ, ಆವಾಗ ಅದು ಸಕ್ಸಸ್ ಆಗೇ ಆಗುತ್ತೆ. ಯಾರೋ ಹೇಳಿದ್ರು ಹೋಗ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಬರೋಣ, ನಮ್ಮ ಜೀವನದಲ್ಲಿ ಈ ಥರ ಏನೋ ಸಮಸ್ಯೆ ಇದೆ ನೋಡೋಣ ಆಗುತ್ತಾ ಇಲ್ವೋ ಗೊತ್ತಿಲ್ಲ ಅನ್ಕೊಂಡು ಮಾತ್ರ ಹೋಗೋಕೆ ಹೋಗ್ಬಿಡಿ. ಯಾವುದೇ ದೇವ್ರ ಹತ್ರ ಹೋಗ್ಬೇಕಾದ್ರೂ ಅದರಲ್ಲೂ ರಾಯರು ಬಳಿಗೆ ನೀವು ಬರ್ತಾ ಇದ್ದೀರಾ ಅಂದರೆ ರಾಯರು ನಮಗೋಸ್ಕರನೇ ಇರೋದು, ರಾಯರು ಹತ್ರ ರಾಯರು ನಾವು ಹುಡ್ಕೊಂಡು ಹೋದವ್ರಿಗೆ ಪ್ರತಿಫಲನ ಕೊಟ್ಟೇ ಕೊಡ್ತಾರೆ ಅವರು ಅಂತ ಅಂದ್ಕೊಂಡು ನಂಬಿಕೆನ ಇಟ್ಕೊಂಡು ಹೋಗ್ಬೇಕು ನೀವು. ಆವಾಗ್ಲೇ ಇದು ಸಾಧ್ಯ ಆಗುವಂಥದ್ದು. ಆದರೆ ನಂಬಿಕೆ ಇಲ್ದೇ ರಾಯರುನ ಮೆಚ್ಚಿಸೋದು ತುಂಬಾ ಅಸಾಧ್ಯ. ಇದನ್ನ ತಲೆಯಲ್ಲಿ ಇಟ್ಕೊಬಿಡಿ ನೀವುಗಳು. ಇಷ್ಟು ನನ್ನ ರಾಯರ ಬಗೆಗಿನ ಮಾಹಿತಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you for watching.